ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಅಂದರೆ ಆಷಾಢ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಯಾವ ದಿನ, ಯಾವ ಸಮಯ ಪ್ರಾರಂಭ ಆಗುತ್ತೆ, ಯಾವಾಗ ಮುಗಿಯುತ್ತೆ, ಪೂಜೆ ವಿಧಿ ವಿಧಾನಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ. ಮೊದಲಿಗೆ ಒಂದು ರಿಕ್ವೆಸ್ಟು, ದಯವಿಟ್ಟು ನನ್ನ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭೀಮನ ಅಮಾವಾಸ್ಯೆ ಅಂದರೆ ಪತಿಯ ಆಯುಷ್ಯಕ್ಕಾಗಿ ಮಾಡುವ ವ್ರತ. ಆದ್ದರಿಂದ ಶಾಸ್ತ್ರದಲ್ಲಿ ಪತಿ ಸಂಜೀವಿನಿ ವ್ರತ ಅಂತಲೂ ಸಹ ಹೇಳ್ತಾರೆ. ಈ ವ್ರತವನ್ನು ಎಲ್ಲ ಹೆಣ್ಮಕ್ಕಳು ಸಹ ಮಾಡಬಹುದು. ಇದರಿಂದ ಪತಿಯ ಆಯುಷ್ಯವು ಹೆಚ್ಚಾಗುತ್ತೆ ಮತ್ತು ಏನಾದರೂ ಕಂಟಕ ಇದ್ದರೂ ಸಹ ಪರಿಹಾರ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ವ್ರತ ಬಂದು ಶ್ರಾವಣ ಆರಂಭದ ಮುಂಚೆ ಬರುವ ಅಮಾವಾಸ್ಯೆಯಂದು ಈ ವ್ರತವನ್ನು ಭೀಮನ ಅಮಾವಾಸ್ಯೆ ಅಂತ ಆಚರಣೆ ಮಾಡ್ತೀವಿ. ಹಾಗಾದರೆ ಯಾವ ದಿನ ಮಾಡಬೇಕು, ಯಾವ ಸಮಯ, ಯಾವ ಶುಭ ಮುಹೂರ್ತದಲ್ಲಿ ಆಚರಣೆಯನ್ನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದರ ಪೂರ್ತಿ ವಿವರಣೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಅಮಾವಾಸ್ಯೆ ಬಂದು ದಿನಾಂಕ 24/7/2025 ಗುರುವಾರ ಅಮಾವಾಸ್ಯೆ ತಿಥಿ ಇದೆ. 24ನೇ ತಾರೀಕು ಬೆಳಗಿನ ಜಾವ 3:45ಕ್ಕೆ ಪ್ರಾರಂಭ ಆಗಿ ಶುಕ್ರವಾರ ಬೆಳಗಿನ ಜಾವ 1:15ವರೆಗೆ ಅಮಾವಾಸ್ಯೆ ತಿಥಿ ಇರುತ್ತೆ. ಅಂದರೆ ನಮಗೆ ಗುರುವಾರ ಪೂರ್ತಿ ದಿನ ಅಮಾವಾಸ್ಯೆ ತಿಥಿ ಇರುತ್ತೆ. ಪೂಜೆಯ ಶುಭ ಮುಹೂರ್ತದ ಬಗ್ಗೆ ಮಾಹಿತಿ ಅನ್ನೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ 4:23ರಿಂದ 5:10ವರೆಗೆ ಇರುತ್ತೆ. ಮತ್ತು ಬೆಳಗ್ಗೆ 9:45ರಿಂದ 12:10ವರೆಗೆ ಕನ್ಯಾ ಲಗ್ನ ಇರುತ್ತೆ. ಈ ಮುಹೂರ್ತದಲ್ಲಿ ಮಾಡುವ ಪೂಜೆ ತುಂಬಾ ಶುಭ ಫಲವನ್ನು ತಂದುಕೊಡುತ್ತೆ. ಇನ್ನೊಂದು ಮತ್ತೆ ಮಧ್ಯಾಹ್ನದ ಸಮಯ ಅಂದರೆ 2:40ರಿಂದ 4:20ವರೆಗೆ ವೃಶ್ಚಿಕ ಲಗ್ನ ಸಹ ಇರುತ್ತೆ. ಇದೂ ಸಹ ವಿಶೇಷವಾದ ಸಮಯ. ಮತ್ತು ಗೋಧೂಳಿ ಸಮಯವಾದ 4:45ರಿಂದ 6:45ವರೆಗೆ ವಿಶೇಷವಾದ ಸಮಯ ಅಂದರೆ ಧನು ಲಗ್ನವಿರುತ್ತೆ. ಪುಷ್ಯಮಿ ಯೋಗ ಸಮಯ, ಈ ಸಮಯವೂ ಸಹ ತುಂಬಾ ವಿಶೇಷ ಯೋಗವನ್ನು ತಂದುಕೊಡುತ್ತೆ. ಸಮಯದ ಬಗ್ಗೆ ಮತ್ತು ಶುಭ ಮುಹೂರ್ತದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ವಿ. ಇನ್ನು ಪೂಜೆಯ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಅವತ್ತಿನ ದಿನ ಬೆಳಗ್ಗೆ ಬೇಗ ಎದ್ದು ಎಣ್ಣೆಯನ್ನು ಹಚ್ಚಿ ಅರಿಶಿನವನ್ನು ಹಚ್ಚಿಕೊಂಡು ನೀವು ಸ್ನಾನವನ್ನು ಮಾಡಿಕೊಳ್ಬೇಕು. ನಂತರ ನಿಮ್ಮ ಮನೆಯಲ್ಲಿ ಎಲ್ಲವನ್ನು ಶುದ್ಧಿ ಮಾಡಿ ಬಾಗಿಲಲ್ಲಿ ರಂಗೋಲಿಯನ್ನು ಹಾಕಿ ಹೂಗಳಿಂದ ಅಲಂಕರಿಸಿ, ನಂತರ ನಿಮ್ಮ ಮನೆ ದೇವರ ಮನೆಯಲ್ಲಿ ಒಂದು ಮಣೆಯನ್ನು ಹಾಕಿ ಅದರ ಮೇಲೆಯೂ ಸಹ ಶುದ್ಧಿ ಮಾಡಿ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಶಿವ ಪಾರ್ವತಿ ಇರುವ ಫೋಟೋವನ್ನು ಇಟ್ಟು ಎರಡೂ ಕಡೆ ದೀಪವನ್ನು ಇಡಿ ಮತ್ತು ಮಲ್ಲಿಗೆ ಹೂವಿನಿಂದ ಅಲಂಕರಿಸಿ ಫೋಟೋ ಮುಂದೆ ಎಡ ಮತ್ತು ಬಲ ಎರಡು ದೀಪಗಳನ್ನು ಇಡಿ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಒಂದು ಪುಟ್ಟದಾದ ಗಣಪತಿಯ ವಿಗ್ರಹವನ್ನು ಇಟ್ಟು ಫೋಟೋ ಬಲಗಡೆ ಇಡಬೇಕಾಗುತ್ತೆ. ನಂತರ ಇನ್ನೊಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಒಂದು ಜೋಡಿ ದೀಪವನ್ನು ಇಡಬೇಕು. ಇದೇ ಈ ಪೂಜೆಯಲ್ಲಿ ವಿಶೇಷವಾದದ್ದು. ಜೋಡಿ ದೀಪ ಅಂದರೆ ಎರಡೂ ಸಹ ಒಂದೇ ರೀತಿ ಇರಬೇಕು, ಒಂದೇ ಹೈಟು, ಒಂದು ಹೆಚ್ಚು ಕಮ್ಮಿ ಆ ಥರ ಏನೂ ಸಹ ಇರಬಾರ್ದು. ಆ ದೀಪಕ್ಕೂ ಸಹ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕರಿಸಿ ಶಿವ ಪಾರ್ವತಿಯ ಫೋಟೋ ಮುಂದೆ ಆ ಎರಡೂ ದೀಪಗಳನ್ನು ಒಂದೇ ತಟ್ಟೆಯಲ್ಲಿ ಇಟ್ಟು ಇಡಬೇಕಾಗುತ್ತೆ. ಆ ದೀಪಗಳನ್ನು ಸಹ ಶಿವ ಪಾರ್ವತಿ ಅಂತಲೇ ನೀವು ನೆನೆದು ಆರಾಧಿಸಬೇಕಾಗುತ್ತೆ. ಮೊದಲಿಗೆ ಫೋಟೋ ಮುಂದೆ ಎರಡೂ ಕಡೆ ಇಟ್ಟಿರ್ತೀರಲ್ಲ, ಆ ಕಡೆ ಈ ಕಡೆ ದೀಪ, ಆ ದೀಪವನ್ನು ಹಚ್ಚಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಂತರ ಮೊದಲಿಗೆ ಗಣಪತಿಯ ಆರಾಧನೆಯನ್ನು ಮಾಡಿ ನಿಮ್ಮ ಮನೆ ದೇವರನ್ನು ಪ್ರಾರ್ಥಿಸಿಕೊಳ್ಳಿ. ಮತ್ತು ಆ ಜೋಡಿ ದೀಪ ಇಟ್ಟಿರ್ತೀರಲ್ಲ, ಆ ದೀಪಗಳನ್ನು ಸಹ ಶಿವ ಪಾರ್ವತಿಯರನ್ನು ನೆನೆದು ಅವರನ್ನು ಆಹ್ವಾನಿಸಿ ಆ ಎರಡೂ ದೀಪಗಳನ್ನು ನೀವು ಹಚ್ಚಬೇಕು. ನಂತರ ನಿಮಗೆ ಏನು ಸಾಧ್ಯವೋ ಆ ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ಮಾಡಿ ನೀವು ದೇವರ ಮುಂದೆ ಇಡಿ. ಇಂಪಾರ್ಟೆಂಟಾಗಿ ಒಂದು ವಿಷಯ, ನೀವು ಆ ಜೋಡಿ ದೀಪವನ್ನು ಇಟ್ಟಿರ್ತೀರಲ್ಲ, ಅದು ಪೂರ್ತಿ ದಿನ ಸಹ ಉರಿಬೇಕಾಗುತ್ತೆ. ಆದ್ದರಿಂದ ನಿಮಗೆ ಏನು ನಿಮ್ಮ ಶಕ್ತಿಯಾನುಸಾರ ಏನು ಸಾಧ್ಯವೋ, ಎಣ್ಣೆ ಆದರೆ ಎಣ್ಣೆ, ತುಪ್ಪ ಆದರೆ ತುಪ್ಪ, ನಿಮಗೆ ಯಾವುದು ಸಾಧ್ಯವೋ ಅದನ್ನೇ ಹಾಕಿ ದೀಪವನ್ನು ಹಚ್ಚಿ. ಯಾಕಂದರೆ ನೀವು ಪೂರ್ತಿ ದಿನ ಆ ದೀಪವನ್ನು ಉರಿಸ್ಬೇಕಾಗುತ್ತೆ. ಯಾಕಂದರೆ ಎಣ್ಣೆ ಆಗೋಯ್ತು, ತುಪ್ಪ ಆಗೋಯ್ತು ಅನ್ನೋ ರೀತಿ ಯಾವುದು ಇಟ್ಕೊಳ್ಬೇಡಿ. ನಿಮಗೆ ಶಕ್ತಿಯಾನುಸಾರ ಏನು ಸಾಧ್ಯವೋ ಅದನ್ನೇ ಹಾಕಿ ದೀಪವನ್ನು ಹಚ್ಚಿ. ನಂತರ ನೀವು ಆ ದೀಪಗಳಿಗೆ, ಗಣಪತಿಗೆ, ಫೋಟೋಗೆ ಎಲ್ಲ ಸಹ ಗೆಜ್ಜೆ, ವಸ್ತ್ರ, ಹೂವು, ಅಕ್ಷತೆ ಎಲ್ಲವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮತ್ತು ನೀವು ಏನು ನೈವೇದ್ಯವನ್ನು ಸಿದ್ಧ ಮಾಡ್ಕೊಂಡಿದ್ದೀರೋ ಆ ನೈವೇದ್ಯವನ್ನು ಇಟ್ಟು ದೇವರಿಗೆ ನೈವೇದ್ಯ ಮಾಡಿ. ನಂತರ ಶಿವ ಪಾರ್ವತಿಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಹೂವು ಅಕ್ಷತೆಗಳಿಂದ ಅರ್ಚನೆಯನ್ನು ಮಾಡಿ.
ಮತ್ತು ಇಲ್ಲಿ ಶಿವ ಏಕಾದಶ ನಾಮ ಅನ್ನುವ ನಾಮಗಳನ್ನು ಹೇಳಿಕೊಂಡು ನೀವು ಎಲ್ಲ ರೀತಿಯ ಪುಷ್ಪಗಳಿಂದ ಆ ದೀಪದ ಕೆಳಗೆ, ಅಂದರೆ ದೀಪ ಆ ತಟ್ಟೆ ಇಟ್ಟಿರ್ತೀರಲ್ಲ, ಆ ತಟ್ಟೆಗೆ ನೀವು ಅರ್ಚನೆಯನ್ನು ಮಾಡಬೇಕು. ಒಂದೊಂದು ನಾಮವನ್ನು ಹೇಳಿ ಎಲ್ಲ ರೀತಿಯ ಹೂಗಳು, ಅಂದರೆ ನಿಮಗೆ ಏನು ಸಾಧ್ಯವಾಗಿ ಸಿಕ್ಕಿರುತ್ತೋ ಆ ಹೂಗಳಿಂದ ಅರ್ಚನೆಯನ್ನು ಮಾಡಿ. ಬಿಲ್ವಪತ್ರೆ, ಮಲ್ಲಿಗೆ, ಈ ರೀತಿ ವಿಧ ವಿಧವಾದ ಹೂಗಳಿಂದ ಅರ್ಚನೆಯನ್ನು ಮಾಡಿ. ಆ ನಾಮಗಳನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ನೋಡಿಕೊಂಡು ಹೇಳಿ ಅರ್ಚನೆಯನ್ನು ಮಾಡಿ. ಮತ್ತು 10 ಎಳೆ ದಾರವನ್ನು, ಅಂದರೆ ಹಸಿ ದಾರ ಇರುತ್ತಲ್ವ, ಅದನ್ನು 10 ಎಳೆ ದಾರವನ್ನಾಗಿ ಸಿದ್ಧ ಮಾಡ್ಕೊಳ್ಳಿ. ಮಾಡಿಕೊಂಡು ಹಾಲು ಮತ್ತು ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಅರಿಶಿನ ದಾರವನ್ನು, ಅಂದರೆ ನೀವು 10 ಎಳೆ ದಾರವನ್ನು ಮಾಡಿರ್ತೀರಲ್ಲ, ಅದನ್ನು ಅದರಲ್ಲಿ ಅದ್ದಿ ಅರಿಶಿನ ದಾರವನ್ನಾಗಿ ಮಾಡಿ ಒಂದು ಎಲೆ ಇಟ್ಟು ಅದರ ಮೇಲೆ ಈ ದಾರವನ್ನು ಇಟ್ಟು ಅರಿಶಿನ, ಕುಂಕುಮ, ಹೂವು, ಅಕ್ಷತೆಯನ್ನು ಹಾಕಿ ದೇವರ ಮುಂದೆ ಇಟ್ಟು ಅದನ್ನು ಸಹ ನೀವು ಪೂಜೆ ಮಾಡಬೇಕು. ಹೀಗೆ ಎಲ್ಲವನ್ನು ಮಾಡಿ ಧೂಪ, ದೀಪ, ನೈವೇದ್ಯ, ಮಂಗಳಾರತಿ ಎಲ್ಲವನ್ನು ಸಹ ಮಾಡಿ ನಿಮ್ಮ ಸಂಕಲ್ಪವನ್ನು ಸಹ ದೇವರಲ್ಲಿ ಸಮರ್ಪಿಸಿ ಪ್ರಾರ್ಥಿಸ್ಕೊಳ್ಳಿ. ಈ ರೀತಿಯಾಗಿ ಪೂಜೆಯನ್ನು ಮಾಡಬೇಕು. ದೇವರ ಪೂಜೆ ಆದ ಮೇಲೆ ನಂತರ ನಿಮ್ಮ ಪತಿಯ ಪಾದಗಳನ್ನು ತೊಳೆದು ಪಾದ ಪೂಜೆಯನ್ನು ಸಹ ಮಾಡಿ ನಿಮ್ಮ ಪತಿಯಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇದರಿಂದ ನಿಮ್ಮ ಪತಿಯ ಆಯುಷ್ಯ ಪ್ರಾಪ್ತಿಯಾಗಿ ಏನೇ ಗಂಡಾಂತರವೂ ಇದ್ದರೂ ಸಹ ಪರಿಹಾರವಾಗುತ್ತೆ. ಹೀಗೆ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕು. ನಾನು ನಿಮಗೆ ಸುಲಭವಾಗಿ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗಿ ಎಲ್ಲರೂ ಸಹ ಈ ಪೂಜೆಯನ್ನು, ಈ ವ್ರತವನ್ನು ಮಾಡಿ ಶಿವ ಪಾರ್ವತಿಯರ ಆಶೀರ್ವಾದವನ್ನು ಪಡ್ಕೊಂಡು ನಿಮ್ಮ ಪತಿಯ ಆಯುಷ್ಯವನ್ನು ವೃದ್ಧಿಸ್ಕೊಳ್ಳಿ. ಏನೇ ಗಂಡಾಂತರ ಇದ್ದರೂ ಕಳೆದು ನಿಮ್ಮ ಸಂಸಾರದಲ್ಲಿ ನೆಮ್ಮದಿ, ಶಾಂತಿ, ಸಂತೋಷದಿಂದ ನೀವು ಇರಲಿ ಅಂತ ಆ ತಾಯಿಯಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ, Jai varahi, ಶ್ರೀ ಮಾತ್ರೇ ನಮಃ.